ರಿಲಯನ್ಸ್ಗೆ ಇವತ್ತು ಬಂದಿದ್ದೀವಿ ನಾವು. ಇವತ್ತು ಎರಡು ಮೂರು ಕೆಲಸ ಇತ್ತು. ಒಂದು ಬ್ಯಾಂಕಿಗೆ ಹೋಗ್ಲಿಕ್ಕೆ ಇತ್ತು, ಒಂದು ರಿಲಯನ್ಸ್ಗೆ ಬರ್ಲಿಕ್ಕೆ ಉಂಟು, ಮತ್ತೊಂದು ಇನ್ನೊಂದು ಕೆಲಸ ಉಂಟು. ನೋಡ್ಬೇಕು ಅದು ಏನಂತ ಹೇಳಿ ಗೊತ್ತಿಲ್ಲ. ಫಸ್ಟ್ ಸ್ವಲ್ಪ ಶಾಪಿಂಗ್ ಮಾಡಿ ಹೋಗೋಣ.
ಹಾ ಸರಿ.
This is idli rice. How is it, Roy?
Nice.
This is all ಖಾಲಿ ಡ್ರಮ್ಸ್. ಅಮ್ಮ, ಮಸ್ಟರ್ಡ್ ಆಯಿಲ್ ಉಂಟಾ? ರಯಾ, ರೈಸ್ ಬ್ರ್ಯಾಂಡ್ ಆಯಿಲ್ ಅಲ್ವಾ
Rice bran, rice bran.
ಅಥವಾ ಆಲಿವಾ? ಇದಾ Rice brand oil ಅಲ್ಲ?
Rice bran, rice bran.
ರಾಯ್, ನಿನ್ಗೆ ಅಂತ ಇದು ಕೇಳಿದ್ದ?
ಹ್ಮ್ ಕೊಡಿ ಡಿಸ್ಕೌಂಟ್.
ಏಯ್ ತಗೋ, ಇದು ತಗೋ, ಇದು ಇದು ಒಳ್ಳೇದುಂಟು.
ಅದು ನೀವು ತಗೊಳ್ಳಿ.
ನನ್ನ ಮಗು ಅಲ್ಲ ನೀನು.
ಹಾ, ಆಡಿ. Three two one.
ಈ ಬಣ್ಣಿಕು ಇದರಲ್ಲಿ ಜಾಸ್ತಿ ಕಾಯಿನೂ ಬೇಡ ಅಂತೆ, ಹಣ್ಣು ಬೇಡ ಅಂತೆ, ಎಲ್ಲ ನನಗೆ ಹೇಳಿ ಹೋಗಿದ್ದಾರೆ.
ಹಾ, ಇದು ನೋಡಿ,
ಆದ್ರೆ ಒಂದು ಕೂಡ ಕರೆಕ್ಟ್ ಇರ್ಬೇಕಲ್ವ ಇಲ್ಲಿ.
ಇಲ್ಲಿ ಕೂಡ ಉಂಟು ನೋಡಿ, ದೊಡ್ಡದು ನೋಡಿ, ಇದು ಒಳ್ಳೆದು.
ನೋಡು,
ಹಾ, ಇದು ಬೇಡ, ಅದು ಚಿಕ್ಕದು, ಅದು ಬೇಡ.
ಎಲ್ಲ ಎಕ್ಕಿ ಎಕ್ಕಿ ಹೋಗಿದ್ದಾರೆ. ಈಗ ಉಳ್ದದ್ದು ನಾವು ಹಾಗೆ ಇರೋದೆಲ್ಲ.
ಇದೊಳ್ಳೆ ಉಂಟು. ಹಾ, ಇದು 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 ಪರ್ಫೆಕ್ಟ್ ನೋಡಿ ಅಂತೆ. ಫುಲ್ ಹಣ್ಣಲ್ಲ, ಇದು ಕೂಡ ಅಲ್ಲ, ಗ್ರೀನ್ ಗ್ರೀನ್.
ಐಸ್ ಕ್ರೀಮ್ ತಿನ್ನೋಣ ಅಂತ. ತಿನ್ನನ್ವಾ?
ತಿನ್ನೋಣ. ಒಳ್ಳೆ ಉಂಟಾ?
ಕಟ್ಲೆಟ್ ತಿನ್ನೋದು, ಕಟ್ಲೆಟ್. ಇಲ್ಲೊಂದು ಕಟ್ಲೆಟ್ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಎಲ್ಲಿ ಅದು?
ಇದು ಚರ್ಚ್ ಹತ್ರ
ಎಲ್ಲಿ ಅದು? ಹ್ಮ್, ಇದು ಯಾವ್ದು ಚರ್ಚ್ ಅಮ್ಮ?
ಸ್ವಲ್ಪ ಮುಂದೆ. ಆ ಚರ್ಚ್ ಅಲ್ಲ ಅದು, ಇದು ಇಲ್ಲಿ ಉಂಟು ಮೆಕ್ಸಿಕನ್ ಶೋರ್ಮಾ ಉಂಟಲ್ಲ ಅಲ್ಲಿ, ಅದರ ಮುಂದೆ.
ಹ್ಮ್
ಚರ್ಚ್ ಉಂಟಲ್ಲ ಆಚೆ.
ಹ್ಮ್ ರೋಶ್ನಿ ಇಲ್ಲ, ಎಂತದ ಉಂಟಲ್ಲ ಅದ್ರ, ಎಂತದ ಉಂಟಲ್ಲ ಅದರ ಆಪೋಸಿಟ್. ಇಲ್ಲಿ ವಲೆನ್ಷಿಯಾ ಚರ್ಚ್ ಅಲ್ಲ, ಎಲ್ಲಿ ಯಾವ ಚರ್ಚ್ ಅದು? ಜಪ್ಪುನಾ?
ಜಪ್ಪು.
ಹಾ, ಜಪ್ಪು ಚರ್ಚ್.
ಹ್ಮ್, ಜಪ್ಪು ಚರ್ಚ್ ಹತ್ರ. ಚೆನ್ನಾಗಿದೆ ಅಲ್ಲ ಇದು. ಓಕೆ, ಇವಾಗ ನಾವು ಬಂದಿದ್ದೀವಿ ಯಾಕೆ ಗೊತ್ತುಂಟ? ನಾನು ಹೇಳಿದ್ದೆ ನೋಡಿ, ನಮ್ದು ಬಾತ್ರೂಮ್ ಎಲ್ಲ ಟೈಲ್ಸ್ ತೆಗೆದಿದ್ದಾರೆ ಅಂತ ಹೇಳಿ, ಅದಕ್ಕೆ ಸೆಲೆಕ್ಷನ್ ಅಂತ ಹೇಳಿ ಇಲ್ಲಿ ಒಂದು ಆ, ತೊಕ್ಕೊಟ್ಟು ಅಲ್ಲ, ತೊಕ್ಕೊಟ್ಟಲ್ಲ, ಇದು ಎಲ್ಲಿ ಬರುತ್ತಿದು?
ಉಳ್ಳಾಲ. ಹ್ಮ್ ಬ್ರಿಡ್ಜ್ ಹತ್ರ, ಜಿಪ್ಪಿನ ಮುಗೇರು ಮುಗೇರು ಮುಗೇರು.
ಉಳ್ಳಾಲದ ಹತ್ರ ಅಲ್ಲ, ಮುಗೇರ್ ಹತ್ರ your Prestige ಅಂತ ಹೇಳಿ ಒಂದು ಹೊಸದಾಗಿ ಆಗಿದೆ, ಅಲ್ಲೇ ಬಂದಿದ್ದೀವಿ. ನಮ್ಮ ಇಂಜಿನಿಯರ್ ಇಲ್ಲೇ ಬರ್ಲಿಕ್ಕೆ ಹೇಳಿದ್ದಾರೆ. ಅವರಿಗೆ ಇವಾಗ ವೇಟ್ ಮಾಡ್ತಾ ಇದ್ದೀವಿ. ಅವರು ಮನೆಗೆ ಹೋಗಿದ್ದಾರೆ. ನಮ್ದು ನಾವು ಈಚೆ ಬರುವಾಗ ಅವರು ಆಚೆ ಹೋಗಿದ್ದಾರೆ, ಆ, ಮನೆಗೆ ಹೋಗಿದ್ದಾರೆ. ಅಲ್ಲಿದ್ದೆಲ್ಲ ಕೆಲಸ ಹೇಳಿ ಇವಾಗ ಬರ್ತಾರೆ. ಊಟ ಕೂಡ ಮಾಡಿರ್ಲಿಲ್ಲ ಅಂತ ಅವರು, ಹಾಗೆ ಊಟ ಮಾಡಿ ಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಇಲ್ಲಿ ವೇಟ್ ಮಾಡ್ತಾ ಇದೀವಿ, ಆಮೇಲೆ ಸೆಲೆಕ್ಷನ್ ಮಾಡುದಂತ ಹೇಳಿ.
ಶವರ್ ಫಿಟ್ಟಿಂಗ್ಸ್, ಕೊಮೋಡು, ಟೈಲ್ಸ್ ಈ ರೀತಿ ಎಲ್ಲವನ್ನು ನಾವು ಚೂಸ್ ಮಾಡ್ತಾ ಇದ್ವಿ ನಮ್ಮ ಬಾತ್ರೂಮ್ಗೆ.
ಶವರ್ ಶವರ್ ಚೂಸ್ ಮಾಡಿದ್ವಿ.
ನೀವೆನಿಸ್ಬೋದು ಬಾತ್ರೂಮ್ ಎಲ್ಲ ಹೊಸತಾಗಿ ಆಗಿತ್ತಲ್ವ, ಮತ್ತೆ ಯಾಕೆ ಇವರು ಇದನ್ನೆಲ್ಲ ಚೂಸ್ ಮಾಡ್ತಾರಂತೇಳಿ. ನೋಡಿ, ಎಲ್ಲವನ್ನು ತೆಗೆದಿದ್ದೀವಿ. ಯಾಕೆ ಗೊತ್ತುಂಟಾ? ಒಂದು ಸಂಕನ ಅಂತ ಹೇಳ್ತಾರೆ ನೋಡಿ, ಈಗ ಡ್ರೈ ಏರಿಯಾ, ವೆಟ್ ಏರಿಯಾ ಆ ರೀತಿ ಕೊಟ್ಟಿರಲಿಲ್ಲ ಸರಿಯಾಗಿ. ನೆಕ್ಸ್ಟ್ ಆ ಬೇಷನ್ ಮತ್ತು ಕೊಮೋಡಿಟ್ಟ ಪೊಸಿಷನ್ ಸರಿ ಇರಲಿಲ್ಲ, ಹಾಗೂ ವಾಟರ್ ಪ್ರೂಫಿಂಗ್ ಕೂಡ ಮಾಡಿರಲಿಲ್ಲ. ನೋಡಿ, ಈ ರೀತಿ ಟೈಲ್ಸ್ ಇಟ್ಟು ಇದರ ಮೇಲೇ ಮತ್ತೊಮ್ಮೆ ಅವರು ಸಿಮೆಂಟ್ ಎಲ್ಲ ಹಾಕಿ ಇದು ಮಾಡಿದ್ದಾರೆ. ಇದೆಲ್ಲ ಅರ್ಧ ಅರ್ಧ ಕೆಲಸ ಮಾಡಿಟ್ಟಿದ್ದರು. ಹಾಗಾಗಿ ಇದನ್ನೆಲ್ಲ ತೆಗಿಬೇಕಾಯಿತು ನೋಡಿ. ಒಂದಲ್ಲ, ನಾವು ಎರಡು ಶಾಪಿಗೆ ಹೋದ್ವಿ. ಅಂದರೆ ಫಿಟ್ಟಿಂಗ್ಸ್ ಎಲ್ಲ ಸರಿಯಾಗಿ ನೋಡಬೇಕಲ್ವ, ಅದನ್ನೆಲ್ಲ ನೋಡಿಕೊಂಡು ಬರೋಣ ಅಂತ ಹೇಳಿ. ಲೋಕಲ್ ಚೈನಾ ಪ್ರಾಡಕ್ಟ್ ಉಂಟು ನೋಡಿ, ಅದನ್ನು ಹಾಕಿದರು ನಮಗೆ. ಈ ಸಲ ಅದಕ್ಕೆ ಕಂಪನಿ ಪ್ರಾಡಕ್ಟನ್ನು ನಾವು ನೋಡ್ತಾ ಇದ್ದೀವಿ.
ಒಂದು ತ್ರೀ ವೇ ಬರ್ಕೊಂಡು ಬಾಡಿ ಜೆಟ್ ಕೊಡುವ ನಾವು ರೇಟ್ ಏನ್ ಬೊಕ್ಕ ಸರ್ ಕೇನ್ ಕೇನ್.
ಓಕೆ, ಇವಾಗ ಎಲ್ಲ ಆಯ್ತು. ಆ, ನಮಗೆ ನಮ್ಮ ಬಾತ್ರೂಮಿಗೆ ಕೊಮೋಡ್, ವಾಶ್ ಬೇಷಿನ್ ಹಾಗೂ ಕೆಲವು ಫಿಟ್ಟಿಂಗ್ಸ್ ಅದೆಲ್ಲ, ಟೈಲ್ಸ್ ಎಲ್ಲ ಆಯ್ತಲ್ಲ, ಅಲ್ಲಿ ಆಯ್ತು.
ಟೈಲ್ಸ್
ಅಲ್ಲಿಂದ ಇನ್ನೊಂದ್ ಕಡೆ ಹೋದ್ವಿ, ಎರಡು ಸೈಡ್ ಕೂಡ. ಈಗ ಗಂಟೆ ಏಳಾಯ್ತು. ಒಂದು ಬೆಳಿಗ್ಗೆ ಮಧ್ಯಾಹ್ನ ಎಷ್ಟೊತ್ತಿಗೆ ಹೊರಟಿದ್ ನಾವು?
ಮಧ್ಯಾಹ್ನ
ಹನ್ನೆರಡಕ್ಕಿಂತ ಮುಂಚೆ ಹೋಗಿದ್ದು ನಾವು.
ಹನ್ನೆರಡು ಹನ್ನೆರಡು
ಹನ್ನೆರಡಲ್ಲ,
ಹನ್ನೆರಡು
ಹನ್ನೆರಡು ಹನ್ನೆರಡು.
ಈಗ ಏಳು ಗಂಟೆ ಆಯ್ತು.
ಇಲ್ಲಿ ಬ್ಲಾಕ್.
ಮತ್ತೆ ಅವ್ರದ್ದು ಕಿರಣ್ ಅವರ ಮನೆಗೆ ಕೂಡ ಹೋಗಿದ್ವಿ. ನಮ್ದು ಆ, ಹೇಳಿದೆ ನೋಡಿ, ಆ, ಕೆಲಸ ಮಾಡಿಸ್ತಾರೆ ಇಂಜಿನಿಯರ್ಗೆ ಹೇಳಿದ್ ನೋಡಿ, ಕಿರಣ್ ಅವರ ಮನೆಗೆ ಕೂಡ ಹೋದ್ವಿ. ಅವ್ರು ನಮ್ಗೆ ಗೀ ಕೊಟ್ರು, ಗೀ ಅಮ್ಮನಿಗೆ ಶುದ್ಧ ತುಪ್ಪ.
ಆಡ್ಗಲ್ ಹಾಕೋಬೇಕು.
ಹ್ಮ್.
ನೋಡಿ. ಓಕೆ, ಇನ್ನು ನೆಕ್ಸ್ಟ್ ಮನೆಗೆ ಹೋಗುದೀಗ ಸೀದಾ. ಆ, ನೀವು ಹೇ- ಯಾವಾಗ್ಲೂ ಹೇಳ್ತೀರಲ್ಲ ನೀವು ಆ, ಈ ಸಲ ಇರುವವರದ್ದು ಕೂಡ ಪ್ರಾಜೆಕ್ಟ್ ನೋಡಿನೇ ಮಾಡಿ ಹಾಗೆ ಹೀಗೆ ಅಂತೇಳಿ. ನಂಗೆ ಗೊತ್ತುಂಟು ನೀವು ನನ್ನ ಬಗ್ಗೆ ತುಂಬಾ ಕನ್ಸರ್ನ್ ತಗೊಳ್ತೀರಾ ಅಂತ ಹೇಳಿ, ಮತ್ತೊಮ್ಮೆ ಆ ರೀತಿ ಆಗ್ಬಾರ್ದು ಅಂತ ಹೇಳಿ. ಆದ್ರೆ ನಾನು ಹೇಳಿದ್ದೆ ನಿಮ್ಗೆ, ನಾವು ಒಬ್ರದ್ದು ಪ್ರಾಜೆಕ್ಟ್ ಎಲ್ಲ ನೋಡಿನೇ ಈ ಸಲ ಮಾಡಿದ್ದಂತ ಹೇಳಿ. ಹಾಗೆ ಆ, ನಾವು ಹೋಗಿದ್ದು ಇದೇ ಇದೇ ಮನೆಗೆ ಹೋಗಿದ್ವಿ. ಈಗ ಕಿರಣ್ ಅಂತ ಹೇಳಿದ್ವಿ ನೋಡಿ, ಅವರ ಮನೆಗೆ ಹೋಗಿದ್ದು. ಆ, ಅವರದ್ದು ಮನೆ ನೋಡಿನೇ ನಾವು ಇವಾಗ ಇದ್ದಾರೆ ನೋಡಿ ಇಂಜಿನಿಯರ್, ಅವರಿಗೆ ಕೊಟ್ಟಿದ್ದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೀವು ನೋಡಿದ್ರೆ ನಿಮ್ಗೂ ಕೂಡ ಖುಷಿ ಆಗುತ್ತೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ಅಮ್ಮ ಬಂದಿದ್ರು. ಅಮ್ಮ ಹೇಗಾಯ್ತು ನಿಮ್ಗೆ?
ಹಾ, ಚೆನ್ನಾಗಿದೆ ಮನೆ.
ಅಮ್ಮ ಕಾಣುದೇ ಇಲ್ಲ ಇವಾಗ.
ಹಾ, ಚೆನ್ನಾಗಿದೆ ಮನೆ, ತುಂಬಾ ಖುಷಿ ಆಯ್ತು ನೋಡಿ ಎಲ್ಲ.
ಹ್ಮ್ ಅಮ್ಮ ಅದೇ ಹೇಳ್ತಾ ಇದ್ರು.
ಸ್ವಲ್ಪ ಸಹ ಜಾಗ ವೇಸ್ಟ್ ಆಗ್ಲಿಲ್ಲ ಎಲ್ಲ ಸಹ.
ಆ
ಮತ್ತೆ ಫರ್ನಿಚರ್ ಒಂದು ಮಾಡಿದ್ದಾರೆ, ತುಂಬಾ ಖುಷಿ ಆಗಿದೆ. ವಾರ್ಡ್ರೋಬ್ ಎಲ್ಲ.
ವಾರ್ಡ್ರೋಬ್ ಎಲ್ಲ ಇಷ್ಟ ಆಯ್ತಂತೆ ಅವರಿಗೆ.
ಮತ್ತೆ ಹಾ, ಮತ್ತೆ ಬೆಡ್ರೂಮ್ ಎಲ್ಲ ದೊಡ್ಡ ದೊಡ್ಡದುಂಟು.
ಅದೇ ನೋಡಿ, ಅದೇ ಹೇಳ್ತಾ ಇದ್ರು, ನಾವು ಅವರಿಗೆಲ್ಲ ದುಡ್ಡು ಕೊಟ್ಟು ಎಷ್ಟು ವೇಸ್ಟ್ ಆಯ್ತು, ಅದೇ ದುಡ್ಡಲ್ಲಿ ಇಲ್ಲಿ ಅದಕ್ಕಿಂತ ಒಳ್ಳೆ ಅಂದ್ರೆ ಈಗ ಇದೇ ನೋಡಿ ನಮ್ದು, ಅದಕ್ಕಿಂತ ಎಷ್ಟು ಚೆನ್ನಾಗಿ ಮಾಡ್ಬೋದಿತ್ತಲ್ವಾ ಅಂತ ಹೇಳಿ.
ತುಂಬಾ ಖುಷಿ ಆಯ್ತು.
ಇವಾಗ ಸ್ವಲ್ಪ ಕೈ ಕಟ್ಟಿದಂಗೆ ಆಗುತ್ತೆ ನಮ್ಗೆ.
ಇದ್ ಮಾಡುವಾಗ. ಯಾಕೆಂದ್ರೆ ನಮ್ದು ಮೊದ್ಲೇ ಸುಮಾರು ಹೋಯ್ತಲ್ವಾ, ಈಗ ಒಂದೊಂದು ನೋಡುವಾಗ ಉಂಟಲ್ಲ ಖುಷಿ ಆಗತ್ತೆ ಅವರ ಮನೆದೆಲ್ಲ. ಹೀಗೆ ನಮ್ಗೆ ಕೂಡ ಬರ್ಬೇಕಂತ ಆಸೆ ಆಗತ್ತಲ್ವಾ ಎಷ್ಟು ಹೇಳಿದ್ರು. ತುಂಬಾ ಚೆನ್ನಾಗಿದೆ. ನೋಡೋಣ, ಯಾವಾಗ್ಲಾದ್ರೂ ಟೈಮ್ ಆದ್ರೆ ನಾನು ಖಂಡಿತ ಶೇರ್ ಮಾಡ್ತೀನಿ ನಿಮ್ ಜೊತೆ. ಇವಾಗ ಸೀದಾ ಮನೆಗೆ ಹೋಗೋಣ. ಇವತ್ತು ಅಡಿಗೆ ಎಲ್ಲ ಡ್ಯಾಡಿದಲ್ಲಮ್ಮ, ಡ್ಯಾಡಿಗೆ ಹೇಳಿದ್ದೀವಿ ಅಡಿಗೆ ಮಾಡಿ ಇಡ್ಲಿಕ್ಕೆ.
ಹ್ಮ್
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ನಾವು ಹೋಗ್ತಾ ಇದ್ದೀವಿ ಬ್ಯಾಂಗ್ಳೂರಿಗೆ.
ಬ್ಯಾಂಗ್ಳೂರ್.
ಯಾಕೆ ಅಂದ್ರೆ ಅಲ್ಲಿ ಸ್ವಲ್ಪ ಕೆಲಸ ಕೂಡ ಉಂಟು ನನಗೆ ಒಂದು. ಹ್ಮ್. ಮತ್ತೆ ಅದರೊಟ್ಟಿಗೆ ವೆಂಕಿ ಮನೆಗೆ ಹೋಗುದು ನಾವು. ಮಾಮ ಮನೆಗೆ ಹೋಗ್ಬೇಕಂತ ಎಣಿಸಿದ್ವಿ, ಆದ್ರೆ ಅಲ್ಲಿ ಆಲ್ರೆಡಿ ಗೆಸ್ಟ್ ಇದ್ದಾರಂತೆ ಅವರ ಮನೆಯಲ್ಲಿ. ಹಾಗೆ ಅವರಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಮಾಮ ಅವರಿಗೆಲ್ಲ. ಸೀದಾ ವೆಂಕಿ ಅವರೆಲ್ಲ ಮನೆಗೆ ಹೋಗೋಣ ಅಂತೇಳಿ ಎಣಿಸಿದ್ದೀನಿ. ಈಗ ಇಲ್ಲಿಂದ ಹೊರಡುದು ನಾವು.
ಹೊರಡು.
ಓಯ್.
ಹಾ, ಹೋಗೋಣವಾ?
ಹುಯ್ ಯಾರು ನಿನ್ನ ಹೇಗೆ ಹೇಳುದಕ್ಕೂ ಅದು ಬೇಕಾಗುತ್ತೆ ಅಲ್ಲಿ.
ಯಾವ್ದಾಕ್ಲಿ ವಾಚ್? ಇದ್ದ ಇದ್ದ
ಇದಕ್ಕೆ ಇದು ಸುಟ್ಟಾಗುತ್ತೆ.
ಇದಾ?
ಹ್ಮ್, ಯಾಕಂದ್ರೆ ಇದು ಎಲ್ಲ ಉಂಟಲ್ಲ ಈಗ ಸ್ವಲ್ಪ ಗೋಲ್ಡ್.
ಹ್ಮ್. ಓಕೆ, ಇವಾಗ ಹೊರಟ್ವಿ ನಾವು. ನನ್ನ ಸ್ವರ ಹೋಗಿದೆ ಇವತ್ತೆಲ್ಲ ವ್ಲಾಗ್ ಅಲ್ಲಿ ನಮ್ಮ ರಾಯ್ಸ್ಟರ್ ಮಾತಾಡ್ತಾನೆ, ಯಾಕೆಂದ್ರೆ ನನಗೆ ಸ್ವರ ಬೇಕಲ್ವಾ,
ಹೌದು,
ಅದಕ್ಕೆ ಇವತ್ತು ಜಾಸ್ತಿ ನಾನು ಮಾತಾಡೋದಿಲ್ಲ.
ಓಕೆ
ನಮ್ಮ ರಾಯ್ ಬಾಬಾ ಎಲ್ಲದಕ್ಕೂ ಇದ್ದಾನೆ.
ಓಕೆ, ನಾವು ಹೊರಟ್ವಿ ಈಗ. ಈಗ ಹೊರಟಿವಿ, ಮತ್ತೆ ಮುಟ್ತೀವಿ.
ಹಾ, ಆಯ್ತು ನೋಡಿ, ಆಯ್ತು, ಎಂಡಿಂಗ್ ಆಯ್ತು.
ಕರೆಕ್ಟ್. ವಾ, ಛೇ, ಹೊರಟು ಕೂಡ ಆಯ್ತು, ಮುಟ್ಟಿ ಕೂಡ ಆಯ್ತು.
ಈಗ ಹೊರಟೆ ಮತ್ತೆ ಮುಟ್ತೀವಿ. ಹ್ಮ್, ಆಯ್ತು.
ಆಯ್ತಲ್ಲ, ಮತ್ತೆ
ಮಧ್ಯದಲ್ಲಿ ಏನಿಲ್ವಾ?
ಹ್ಮ್.
ಮಧ್ಯದಲ್ಲಿ ಏನೇನಿದ್ರೆ ತೋರಿಸ್ತೀವಿ.
ಆ
ಕರೆಕ್ಟ್.
ಏನೇ ದೋಸೆ ಮಧ್ಯದಲ್ಲಿ ಇದ್ದದ್ದು?
ಇನ್ನು
ನೋಡಿ ಪಪ್ಪ ಎಂತ.
ಇವ ಏನ್ ಮಾಡ್ತಾನೆ?
ತಿನ್ಲಿಕ್ಕಿದ್ರೆ ನಮ್ಮ ಡ್ರೈವರ್ ಇವತ್ತು ಇವನು. ಹಾಗೂ ಇವತ್ತು ನಮ್ಮ ಹತ್ರ ಹೊಸ ಮೆಂಬರ್ ಇದ್ದಾರೆ, ನಮ್ಮ ಅಜ್ಜಿ. ಇವತ್ತು ಇವರು ಜಾಯಿನ್ ಆಗಿದ್ದಾರೆ ನಮ್ಗೆ. ಇಲ್ಲದಿದ್ರೆ ನಾವು ನಾಲ್ಕು ಜನ ಹೋಗುದಲ್ಲ, ಅದು ಅವರಿಗೆ ಸ್ವಲ್ಪ ಮೋಸರ ಆಯ್ತಂತೆ.
ಹ್ಮ್,
ಮೊಸರು
ಮೊಸರಲ್ಲ, ಮತ್ಸರ.
ಹಾ, ನಾವು ನಾಲ್ಕೇ ಜನ ಹೋಗುದಂತ, ಅದಕ್ಕೆ ಇವರು ಕೂಡ ಬಂದಿದ್ದಾರೆ.
ಹ್ಮ್.
ನೋಡುವ ಮತ್ತೆ ಏನಾಗ್ತದೆ.
ಓಕೆ, ಈಗ ಧರ್ಮಸ್ಥಳ ಕ್ರಾಸ್ ಆದ್ವಿ ನಾವು. ಇಲ್ಲಿಂದ ಸ್ವಲ್ಪ ಮಳೆನೇ ಸ್ಟಾರ್ಟ್ ಆಗಿತ್ತು ಅವಾಗ, ಈಗ ಸ್ವಲ್ಪ ನಿಂತಿದೆ, ನೋಡ್ಬೋದು. ರೋಡ್ ಪರವಾಗಿಲ್ಲ ಇವಾಗ, ಎಷ್ಟೋ ಉಂಟು ಬೆಟರ್. ಮಧ್ಯೆ ಮಧ್ಯೆ ನೋಡಿ ಈ ರೀತಿ ಇದೆ ಅಷ್ಟೇ, ಅಂದ್ರೆ ಮೊದಲೇನಾಗೆ ಇಲ್ಲ. ಹಾಗೂ ಘಾಟ್ ಸೆಕ್ಷನ್ ಇನ್ನು ಸ್ವಲ್ಪ ಹೊತ್ತಲ್ಲೇ ಬರುತ್ತೆ ನಮಗೆ. ಊಟ ಮಾಡಲಿಲ್ಲ ನಾವು ಇನ್ನು, ಗಂಟೆ ಒಂದಾಯ್ತು, ಬರ್ತಿ ಒಂದು ಗಂಟೆ. ನೋಡೋಣ ಎಲ್ಲಿ ಘಾಟ್ ಆದ್ಮೇಲೆನೆ ಊಟ ಮಾಡೋದಂತ.
ಊಟ ಘಾಟ್ ಆದ್ಮೇಲೆ ಹೋಗುವ.
ಹಸಿವಾಗಲ್ಲಲ್ಲ ಯಾರಿಗೂ?
ಇಲ್ಲ ಇಲ್ಲ ಇಲ್ಲ
ಅಮ್ಮನಿಗೆ ಆಗುತ್ತಂತೆ. ಮೆಲ್ಲ ಹೋಗು ಇನ್ನು. ಇದು ಆಫ್ ರೈಡ್ ಒಬ್ಬ. ಇನ್ನು ಎಷ್ಟೊತ್ತಾಗುತ್ತೆ? ಒಂದು ಒಂದು ಗಂಟೆ ಬೇಕಾ ಘಾಟಿಗೆ ಮೇಲೆ ಹೋಗ್ಲಿಕ್ಕೆ?
ಘಾಟಿಗೆ ಒಂದು ಫೋರ್ಟಿ ಮಿನಿಟ್ಸ್ ಅದ್ರ ಘಾಟ್ ಬರ್ಬೇಕಲ್ಲ.
ಹ್ಮ್ ಹ್ಮ್ ಎರಡು ಗಂಟೆ ಆಗುತ್ತೆ ಹಾಗಾದ್ರೆ ಊಟ ಮಾಡುವಾಗ.
ಹ್ಮ್, ಎರಡು ಗಂಟೆ ಕ್ರಾಸ್ ಆಗುತ್ತೆ.
ಪರವಾಗಿಲ್ಲ.
ಪರವಾಗಿಲ್ಲ, ಟೂ ತರ್ಟಿ
ಹ್ಮ್, ಪರವಾಗಿಲ್ಲ.
ಪರವಾಗಿಲ್ಲ ನಮ್ಮ.
ಇಲ್ಲ ಇಲ್ಲಪ್ಪ.
ಎಂತ
ಇಲ್ಲಿ ಉಂಟು ಪುಯ್ಸ್ ಪುಯ್ಸ್ ನಗರ,
ಹ್ಮ್
ಕನ್ನಡ?
ದೂರ ದೂರ ಮನೆ ಅಂತ.
ಹಾ,
ನೀವೊಂದು ಮಾಡಿ ಇಲ್ಲಿ ಒಂದು ಇನ್ನೊಂದು ಹತ್ತಿರ ಆಗುತ್ತೆ ಆಗ.
ಬೇಡಪ್ಪ, ನನಗೆ ಬೋರ್ ಆಗ್ತದೆ ಇಲ್ಲಿ.
ನಿಮ್ಗೆ ಇಷ್ಟ ಅಲ್ಲ ಕಾಡೆಲ್ಲ?
ಹೌದು, ನಿಮಗೆ ತೋಟ ಕಾಡು ಅದೆಲ್ಲ ಬೇ- ಬೇಕಲ್ಲ.
ಅಲ್ಲಿ ನೋಡಿ ಅಂತ ಅದ್ರ ಮೇಲೆ ಅದು ಮನೆ ಎಲ್ಲ ಹೋಗಿದೆ ದೇವ್ರೇ. ಎಲ್ಲ ರೋಡಿಗೆ ರೋಡಿಗೆಲ್ಲ ತೆಗೆದು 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 ಕೆಲವ್ರದ್ದು ಮನೆ ಮಾತ್ರ ಹೀಗೆ ಉಳಿದಿದೆ ಮೇಲೆ.
ನೀನು ಯಾರ ಹತ್ರ ಯಾರ ಹತ್ರ ಹೇಳ್ತಾ ಇದ್ದೀಯಾ?
ಯಾವಾಗ ಬೀಳುತ್ತೆ ಅಂತ ಉಂಟದು. ಶ್ಯೆ, ಹೇಗೆ ಇರ್ತಾರ ಅಲ್ಲಿ. ಈ ಸಲದ ಮಳೆ ಕೂಡ ನಿಲ್ಲುದಿಲ್ಲ. ತುಂಬಾ ಕಷ್ಟಪ್ಪ ಜೀವನ, ತುಂಬಾ ಕಷ್ಟ. ಒಳ್ಳೆಯ
ಓಯ್ ಓಯ್ ಉರಿ
ಎಷ್ಟು ಚೆನ್ನಾಗಿದೆ. ಅದೇ ಮೋಡ್ ಲಗ್ಲ
ನೋಡಿ ಎಷ್ಟು ಬಂತು. ಯಾವ್ದು ಬೇಕು ನೋಡಿ ಇದು,
ಎಲ್ಲ ತಕೊಂಡ್ ಬಂದಿದ್ದಾನೆ.
ನೋಡಿ ಇದು ನಿಮ್ಮ ಉರ್ಲಿ ಕಡಲೆ.
ಅದು ಕಡ್ಲೆ, ಅದು ಅಮ್ಮನಿಗೆ ನನಗೆಲ್ಲ ಬೋರ್ ಆಗುವಾಗ
ಮತ್ತೆ ಇದು ಚಿಪ್ಸ್ ತಂದೆ, ಮತ್ತೆ ಇದು ಹಾಗೂ
ಒಂದೇ ಲೆಕ್ಕ ಅಲ್ಲ ಎಲ್ಲ.
ಹಾಂ,
ಇದು ಎಂತ?
ಮೂವತ್ತು ಹಜಾರ್
ಹ್ಮ್
ಸಾಕಂತೆ ನಿಮ್ಮ ಮಗನಿಗೆ ಸಾಕಾ?
ಸಾಕಂತೆ. ಇದೇ ತೆಗೆದ್ಮೇಲೆ ಅದೊಂದು ಚಿಪ್ಸ್ ಬೇಕಾ, ಇನ್ನೊಂದು ಅದೊಂದು
ಹಾ ಹಾ ಹಾ
ಕಳ್ಳ.
ತಿನ್ನುವ.
ಇನ್ನು ಸ್ಟಾರ್ಟ್.
ಹಾ ನೀನು ಇಲ್ಲಿಂದ
ಕಂಚಿ ಗಂಟೆ ಬೈ
ಬೋಟಿ ಬೋಟಿ.
ಮುಟ್ಟೋ ತನಕ ತಿನ್ನೋದೇ ಕೆಲಸ ಅವನಿಗೆ.
ಫಸ್ಟ್ ಬೋಟಿ ತಗೊಳ್ಳಿ, ಇನ್ನು ನಿಮ್ಗೆ.
ಎಲ್ಲ ಇದಾಗಿದೆ, ಇಲ್ಲೆಲ್ಲ ಸುಮಾರು ಕಡೆ ಬಿದ್ದಿದೆ. ಇಲ್ಲಿ ನೋಡಿ ವಾಟರ್ ಫಾಲ್ ನೋಡಿ ಅಮ್ಮ.
ಹ್ಮ್
ಓ, ಈ ವಾಟರ್ ಫಾಲ್ ಎಲ್ಲ ಬಿದ್ದಿದೆ. ಇದೆಂತ?
ಹಾ, ಇಲ್ಲೊಂದು ವಾಟರ್ ಫಾಲ್ ಇತ್ತಲ್ಲ, ಹೋಗಿದೆ ಎಲ್ಲ.
ಓ, ಹೋಯ್ತು ಬುಡ್ಲ ಭಯ
ನೇ.
ಲಗೈ ಪುಳ್ಳಳೆ ಭಯ.
ಹಾ, ಪೊಯ್ಬಿಟ್ಟೆ.
ಇವಾಗ ಊಟಕ್ಕೆ ಬಂದಿದ್ದೀವಿ.
ವೇಸ್ಟ್ ಕ್ವಶನ್.
ಇಲ್ಲಿ ಈಗ ಸೆಲೆಕ್ಷನ್ ಆಗ್ತಾ ಉಂಟು, ಎಂತ ತೆಗೆಯೋದು ಎಂತ ತೆಗೆಯೋದು ಬೇಡ. ನಾನು ಮತ್ತೆ ವಿನೋಣ್ಣ ಬೇಗ ನೂಡಲ್ಸ್ ಮತ್ತೆ ಫ್ರೈಡ್ ರೈಸ್ ಅಂತ ಹೇಳಿ ಆಯಿತು, ಪಾ ಬಿರಿಯಾನಿ ಅಂತ ಹೇಳಿ ಆಯಿತು. ಇವರಿಬ್ಬರು ಹೆಂಗಸರು ಲೇಟ್ ಮಾಡ್ತಾ ಇದ್ದಾರೆ.
ನಂದಾಯ್ತಾ ಅವಾಗ?
ಹಾಂ ಹೌದಾ, ನಿಮ್ ನಿಮ್ಗೆ ಎಂತ?
ನನಗೆ ಬಿರಿಯಾನಿ
ಹಾಂ, ಇವರದ್ದು ಕೂಡ ಆಯಿತು. ಆ ಹೆಂಗಸು ಲೇಟ್ ಮಾಡ್ತಾ ಇದ್ದಾರೆ. ಅವರಿಗೆ ಊಟ ಬೇಕಾ, ಬಿರಿಯಾನಿ ಬೇಕಾ, ರೈಸ್ ಬೇಕಾ ಎಂತ ಅಂತ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ.
तो कल भैया बिरयानी, चिकन बिरयानी ना ना चिकन बिरयानी या बिरयानी
ಹಾಗೆ ಇಲ್ಲಿ ಸ್ವಲ್ಪ ಗುಸು ಬುಸು ಆಗ್ತಾ ಉಂಟು ಅಷ್ಟೇ. ಯಾವುದು ಬೇಕು ನಿಮಗೆ, ಚಿಕನ್ ಮಟನ್?
ಚಿಕನ
ಒಂದು ಚಿಕನ್ ಶೆಜ್ವಾನ್ ನೂಡಲ್ಸ್. ಹಾಂ, ಇಡಿ ಇಡಿ.
ಇದು ಮಟನ್ ಮಸಾಲ, ಅದಕ್ಕೆ ರಸಂ, ಅದು ರೈಸ್ ಅಮ್ಮನಿಗೆ, ಅಮ್ಮನಿಗೆ ಸಾಕು.
ರಸಮ್,
ಇನ್ನು ನಮ್ದು ಬರ್ತದೆ.
ಇದೆಂತ?
ಇಟ್ಲೆ ಜಾಯಿ ಕುಪ್ಪನ್ನಿಯ
Chicken chilli,
biryani ಹಾಂಡಿಯಲ್ಲಿ ಕೊಡುದು.
ಚಿಕನ್ ಬಿರಿಯಾನಿ.
ಚೆನ್ನಾಗಿ ಕಾಣ್ತಾ ಉಂಟು. ಮಸಾಲ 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 ಆಗಿ ಚೆನ್ನಾಗಿ ಕಾಣ್ತಾ ಉಂಟು.
ಒಳ್ಳೆ ಉಂಟಾ?
ಹ್ಮ್, ಚೆನ್ನಾಗಿದೆ ಬಿರಿಯಾ.
Noodles, Schezwan noodles. ಇವನ್ ನೋಡಿ ಅಂತೆ, ಒಂದು ಒಂದು ಹಾಫ್ ಕೂಡ ತಿನ್ಲಿಕ್ಕೆ ಆಗುದಿಲ್ಲ ಇವನಿಗೆ.
ತಿನ್ನಲ್ಲ ಎಂತ ತಿಂದಲ್ಲ,
ಅದರಲ್ಲಿ ಕೂಡ ಅದರಲ್ಲಿ ಕೂಡ ಅಮ್ಮ ತಿನ್ನಿಸ್ಬೇಕು.
ನಾಚಿಕೆ ಆಗ್ಬೇಕು ನಿಮಗೆ.
ಎಷ್ಟು ದೊಡ್ಡಾಗಿದೆ ಗೊತ್ತುಂಟ ನಿಂಗೆ?
ಈ ಚಾರ್ ದಾನ್ಸ್ ಅಟ್ ಪೋಸ ಒಂಜಿ ಬರ ಉಂಟು ಗ್ರೈಂಡ್ ಕೊರು.
ಇವನಿ ಇವನಿಗೆ ಬೀಡ ಕಳಿಸ್ ತನ್ಲಿಕ್ಕೆ ಕಳಿಸಿದ್ದು. ಇವನ್ ನೋಡಿ ಅಂತೆ ಇಲ್ಲಿ ಟಾಯ್ ನೋಡ್ತಾ ಇದ್ದಾನೆ. ಹೋಗ, ಸಾಕು ನೋಡಿದ್ದು.
ಅದು ಹೇಳಿ ಆಗಿದೆ ಅಲ್ಲಿ ಬೀಡ.
ಹೋಗು ಹೋಗು, ಅವ್ರು ಅವರಿಗೆ ಕೊಡ್ತಾರೆ, ಬೇಗ ಹೋಗ.
ಐಕೆ ಪಾನ್ ಬನಾರಸ್ ವಾಲ. ಹ್ಮ್.
ನಾನು ನೀನು ಇನ್ನು ಬೇರೆ ಏನು, ನಿನ್ನ ಎದೆಯ ಗೂಡಲ್ಲಿ ನನ್ನ ಜೀವ ಇದೆ.
ನೂರು ನೂರು ನನ್ನ ಆಸೆ ನೂರು, ನನ್ನ ಜೀವನ ಮುಂದಕ್ಕೆ ಹೋಗದು ನೀನಿರದೆ. ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ.
ಟೀ ಕುಡಿಯೋದು, ಟೀ
ವೈಪರ್
ಚಾಯ್ ಟೈಮ್ ನಮ್ದು, ಚಾಯ್.
ನನಗೆ ಲಾಸ್ಟ್
ಓಕೆ, ಇಲ್ಲಿ ಈಗ ಕಾಫಿ ಕುಡ್ಲಿಕ್ಕೆ ಬಂದಿದ್ದು. ಹಾಗೇನೆ ಮಳೆ ಕೂಡ ಬಂತು, ಒಳ್ಳೇದು. ಫುಲ್ ಕೋಲ್ಡ್ ಕೋಲ್ಡ್ ಆಗ್ತಾ ಉಂಟಿಲ್ಲಿ.
ಅಬ್ಬಾ, ಎಂತ ಚಳಿ, ಕರೆಂಟ್ ಹೋಯ್ತು.
ಫುಲ್ ಅರ್ಧ ನಾವು ಇಲ್ಲಿ ಚಂಡಿ ಆದ್ವಿ, ಅದರಿಂದ ಕೂಡ ತುಂಬಾ ಚಳಿ ಆಗ್ತಾ ಉಂಟು ಈಗ.
ಓ, ಎಂತ ಚಳಿ ಆಗ್ತಾ ಉಂಟು. ಮಗ ಎಂತನಾರ ಯಾವಾಗ ಎಂತ ರಾಯ್, ಎಲ್ಲಿ ಹೋದ್ರೂ ಸಮೋಸ ಬೇಕು ಅವನಿಗೆ. ದೊಡ್ಡ ಸಮೋಸ ಅದು ಕೂಡ ಸೂಪರ್ ಇದೆ ಅಂತೆ, ಬಾರಿ ತಿಂತಾ ಇದ್ದಾನೆ ಆಗದಿಂದ.
ಒಂದು ಸಮೋಸಕ್ಕೆ ನಲ್ವತ್ತು ರೂಪಾಯಿ.
ನಲ್ವತ್ತು ರೂಪಾಯಿ ಸಮೋಸ. ಎಂತ ಮಳೆ ಚಳಿ, ನಾವು ಟೀ ಕಾಫಿ ಕುಡಿಲಿಕ್ಕೆ ನಿಂತಿದ್ದು ಅಲ್ಲಿ ಗುಡು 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 ಆಗ್ತಾ ಉಂಟು. ನಮ್ಗೆ ನಿಲ್ಲಿಕ್ಕೆ ಆಗ್ತಾ ಇಲ್ಲ, ನಾವು ಚಂಡಿ ಫುಲ್ ನೋಡಿ. ಒಬ್ಬೋ, ನಾವು ನಮ್ಮ ಊರಲ್ಲಿ ಕೂಡ ಇಷ್ಟು ಮಳೆಗೆ ಉಂಟಲ್ಲ, ಎಲ್ಲ ಕಡೆ ಓಡಾಡ್ತೀವಿ. ಇಲ್ಲಿ ಸ್ವಲ್ಪ ಮಳೆ ಬಂದ್ರೆ ಸಾಕು, ಫುಲ್ ಕೂಲ್ ಆಗುತ್ತೆ.
ಆಗುತ್ತೆ.
ಹಿಂದೆ ಇಡ ಛತ್ರಿ, ಡಿಕ್ಕಿ ವಿನು, ಡಿಕ್ ಅಪ್ಪಪ್ಪನ ಹತ್ರ ಕೊಡು.
ಇಲ್ಲಿ ಬಿಡು, ಇಲ್ಲಿ ನೋಡಿ ವಿನು. ಬ್ಯಾಕ್ ಸೈಡ್, ಬ್ಯಾಕ್ ಸೈಡ್, back side ಅಲ್ಲಿ ಬೇಡ.
ಇಲ್ಲಿ ಕೊಡು, ಅಲ್ಲಿ ಬೇಡ.
ವಿನು ಬೇಗ ಕೊಡು, ಬೇಗ ಕೊಡು.
ರೇಟ್ ಏನು ಎಷ್ಟು ಕೊಡಿದು.
ವಿನು ಫುಲ್ ಚಂಡಿ ಪಾಪ. ಒಂದೊಂದ್ ಕೊಡೆ ಒಂದಿತ್ತು, ಅದ್ರಲ್ಲಿ ಒಬ್ಬೊಬ್ರನ್ನೇ ತಂದು ಇಲ್ಲಿ ಬಿಟ್ಟ. ಓಕೆ, ಹೋಗೋಣ. ಇಲ್ಲು ಆ ಬಿಸಿ ಕಾಫಿ ಎಲ್ಲಿಗೆ ಹೋಯ್ತಾ ಯಾರಿಗೊತ್ತು, ಗೊತ್ತೇ ಆಗ್ಲಿಲ್ಲ ಅದು. ಆ, ವಡೆ ಚೆನ್ನಾಗಿರ್ಲಿಲ್ಲ ಅಷ್ಟು, ಕಾಫಿ ಕಟ್ಟೆ. ವಡೆ ಸಾಫ್ಟ್ ಆಗಿತ್ತು, ಅಷ್ಟು ಚೆನ್ನಾಗಿರ್ಲಿಲ್ಲ. ಮತ್ತೆ ಸಮೋಸ ತುಂಬಾ ಚೆನ್ನಾಗಿತ್ತಂತೆ,
ಮ್ಯೂಸಿಕ್ ಹ್ಮ್ ಸ್ಪೈಸಿ ಆಗಿದೆ.
ಆ
ವಿನು, ಮ್ಯೂಸಿಕ್ ಆಫ್. ಹಾ.
ಸ್ಪೈಸಿ ಇತ್ತಂತೆ. ಹಾಗೂ ಊಟ ನಾವು ಅಲ್ಲಿ ಮಾಡಿದ್ವಿ ನೋಡಿ, ಅದು ಕೂಡ ತುಂಬಾ ಚ- ತುಂಬಾ ಚೆನ್ನಾಗಿತ್ತು ಊಟ. ಕ್ವಾಂಟಿಟಿ ಎಲ್ಲ ತುಂಬಾ ಒಳ್ಳೇದಿತ್ತು, ಚೆನ್ನಾಗಿತ್ತು ಊಟ, ಸೂಪರ್ ಇತ್ತು.
ಹಾ, ನೂಡಲ್ಸ್ ಎಲ್ಲ ಒಳ್ಳೇದು.
ನೂಡಲ್ಸ್, ಫ್ರೈಡ್ ರೈಸ್, ಮತ್ತೆ ಅಮ್ಮ ಮಟನ್ ತಗೊಂಡಿದ್ದು, ನಾವು ಬಿರಿಯಾನಿ, ಚೆನ್ನಾಗಿತ್ತು ಎಲ್ಲಾನು. ಹಾ, ಹೋಗೋಣ.
ಇಲ್ಲಿ ನೋಡಿ ಅಂತೆ ಸ್ವಿಮ್ಮಿಂಗ್ ಪೂಲ್.
ಎಂತ ಇದು ಅವಸ್ಥೆ, ನೀರಿನ ರಾಶಿ.
ಅಂಶ
ಎಂತ ಅಂಶ
ಜಾಸ್ತಿ. ನಾವೆಲ್ಲಿದ್ದೀವಿ? ಈಚೆ ಸೈಡ್ ಕೂಡ ಟ್ರ್ಯಾಕ್, ಈಚೆ ಸೈಡ್ ಕೂಡ ಟ್ರ್ಯಾಕ್.
ಟ್ರ್ಯಾಕ್ ಮಧ್ಯದಲ್ಲಿ ನಾವು,
ಈಗ ಟ್ರೈನ್ ಹೋದದ್ದು ಮಾತ್ರ. ಇನ್ನೊಮ್ಮೆ ಕ್ಲೋಸ್, ಇನ್ನೊಮ್ಮೆ ಕ್ಲೋಸ್ ಹತ್ರ ಆಯ್ತು.
ಟ್ರ್ಯಾಕ್ ಮಧ್ಯದಲ್ಲಿ ನಿಂತ್ವಿ. ಇಲ್ಲೇ ಬರ್ತದೆ.
ಇದೆ ಹಾಗೆ.
ಓಕೆ, ಇದು ಗಣಪತಿ ಇದು ಉಂಟು ಇಲ್ಲಿ, ಹಾಗೆ ಫುಲ್ ಬ್ಲಾಕ್ ಇಲ್ಲಿ.
ಆ, ಹಾಗೆ ಬ್ಲಾಕ್ ಮಾಡಿದ್ದಾರೆ, ಇಲ್ಲದೆ ಬರುದಿಲ್ಲ. ಬಂದ್ರ?
ಆ
Good morning.
Good night.
ಮಲಗಿ ಎದ್ದೇಳಿ ಹೋಗಿರಿ ಬನ್ನಿರಿ.
ಆಂಟಿ.
ಹಳೆ ಮಮ್ಮಿ ಕಾಣಿ ಆತ ಕಾಣಿ.
ಓಕೆ, ಇವಾಗ ಬಂದ್ವಿ ಮನೆಗೆ. ಬಂದಿಲ್ಲಿ ಸ್ನಾನ ಎಲ್ಲ ಆಯ್ತು ನಮ್ದು. ಸ್ವಲ್ಪ ಕೆಲಸ ಕೂಡ ಇತ್ತು, ಅದೆಲ್ಲ ಮಾಡಿ ಸ್ವಲ್ಪ ಹೊತ್ತು ಮಾತಾಡಿ ಚೆನ್ನಾಗಿ ಮಾತಾಡಿದ್ವಿ. ಇನ್ನು ಇವಾಗ ಕೆಳಗೆ ಹೋಗ್ಲಿಕ್ಕುಂಟು. ಅಮ್ಮ ಎಲ್ಲ ಊಟ ರೆಡಿ ಮಾಡಿ ಇಟ್ಟಿದ್ದಾರಂತೆ, ಅದಕ್ಕೆ ಕೆಳಗೆ ಹೋಗೋಣ, ಊಟ ಮಾಡೋಣ, ಆಮೇಲೆ ನೋಡೋಣ. ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡೋದಂದ್ರೆ ಕೆಳಗಡೆ ಹೋಗಿ ಮಾತಾಡಿ ಆಮೇಲೆ ಎಂಡ್ ಮಾಡ್ತೀನಿ. ಓಕೆ ಓಕೆ ಇವತ್ತು ಅಮ್ಮನ ಅಡಿಗೆ ನಮಗೋಸ್ಕರ. ನಾವು ಇಲ್ಲಿ ಬಂದು ಸುಮಾರು ಹೊತ್ತಾಯ್ತು ಮಾತಾಡಿ ಅದು ಇದು ಅಂತ ಹೇಳಿ.
ಏನೋ ಸಿಂಪಲ್
ರೈಸ್ ಮಾಡಿದ್ದಾರೆ, ವೈಟ್ ರೈಸ್ ನೋಡಿ. ನನ್ನ ಮಗನಿಗೆ ತುಂಬಾ ಇಷ್ಟ, ರಾಯ್ಗೆ. ನಾನು ಹೇಳ್ತಾ ಇದ್ದೇನೆ ಬ್ಯಾಂಗ್ಳೂರ್ ಹೋಗು ನೀನು ವೈಟ್ ರೈಸ್ ಊಟ ಮಾಡ್ಲಿಕ್ಕೆ ಅಂತ ಹೇಳಿ.
ಇಲ್ಲೇ ಇಟ್ಬಿಡ.
ಇದು ಚಿಕನ್ ಚಾಪ್ಸ್
ಚಿಕನ್ ಚಾಪ್ಸ್.
ಮತ್ತೆ ದಾಲ್. ಓ ಚೆನ್ನಾಗಿದೆ ದಾಲ್. Thank you ಅಮ್ಮ.
ಓ, ಅದಕ್ಕೆ ಬೇರೆ
ಏ ಅಕ್ಕ ಆದ್ರೆ
ಅಲ್ಲ, ಆದ್ರೂ ಅವರು ತುಂಬಾ ಲೇ ಈಗ ಕೆಲಸ ತುಂಬಾ ದೂರ ಅವರಿಗೆ, ಅಲ್ಲಿಂದ ಬಂದು ಸಾಕಾಗುತ್ತೆ.
ಹಾ, ಹೌದು,
ಆಮೇಲೆ ನಾವು ಬಂದು ಇಷ್ಟೆಲ್ಲ ಮಾಡಿ ಕೊಟ್ರು ನಮಗೆ. Thank you.
ಇದೇನ್ ಕಮ್ಮಿನೇ, ಬೇಜಾರ್ ಮಾಡ್ಕೋಬೇಡಿ.
ಇಲ್ಲಪ್ಪ ಸಾಕು ಇಷ್ಟು.
ಇನ್ನೊಂದು ಗುಡ್ ನ್ಯೂಸ್ ಹೇಳ.
ಅಕ್ಕ ಅವ್ರು ನಾಳೆ ಇಲ್ಲೇ ಇರ್ತಾರಂತೆ.
ನೆನಪಿಲ್ಲ, ಸ್ವಲ್ಪ ವಿಡಿಯೋಸ್ ರೀಲ್ ಎಲ್ಲ
ನಾಳೆ
ಓ, ಅದಕ್ಕೇನೆ ಇರಿ ಅಂತ ನಾನು ಅದಕ್ಕೆ ಹೇಳ್ತಾ ಇರೋದು, ಇರಿ ಅಂತ.
ಮಾಡೋಣ ಅಂತ ಹೇಳಿ.
ಅಮ್ಮನ್ಗೆ ರೀಲ್ಸ್ ಮಾಡಕ್ಕೆ ಬಹಳ ಇಷ್ಟ ಆಗ್ಬಿಟ್ಟೈತೆ.
ಹಾ ಹಾ, ನಾಳೆ ತರ್ತೀನಿ ಫಿಶ್.
ಫಿಶ್ ತಗೊಂಬರೋಣ ಅಕ್ಕಂಗೆ ನಾಳೆ. ಫಿಶ್ ಅಲ್ಲಿ ಏನ್ ಮಾಡ್ತಾರೆ ನಾಳೆ ಅಂತ ಅಕ್ಕ ತೋರಿಸ್ತಾರೆ ನಾಳೆ.
ಎಷ್ಟು ಬೇಕು? ಜಾಸ್ತಿ ಬೇಕಾ?
ಬೇಡಮ್ಮ, ಇವರೆಲ್ಲ ಅಷ್ಟು ಫಿಶ್ ತಿನ್ನಲ್ಲ, ನಾನು ಅಮ್ಮ ಮಾತ್ರ.
ಹೌದಾ?
ಅಲ್ಲ, ನಾವೆಲ್ಲ ಚಿಕನ್.
ಹಾ, ಆಯ್ತು. ನಿಮ್ಗೆಲ್ಲ ಬೇರೆ. ಓಕೆ, ಊಟ ಮಾಡಿ, ಗಟ್ಟಿಯಾಗಿ ಊಟ ಮಾಡಿ.
ಅವರಿಗೆ ಕಬಾಬ್ ಇದ್ರೆ ಸಾಕು.
ಹಾ, ಕಬಾಬ್ ಮಾಡೋಣ ಬಿಡಿ.
ಹಾ, ಗಟ್ಟಿಯಾಗಿ ಊಟ ಮಾಡಿ.
ಹ್ಮ್ ಓಕೆ.
ಇಲ್ಲ, ನಾಳೆ ಇದು ಮಾಡ್ಬಿಡೋಣ ನಾಳೆ
ಬಾರ್ಬಿಕ್ಯೂ.
ಅಮ್ಮ ತುಂಬಾ ಚೆನ್ನಾಗಿ ಮಾಡ್ತಾರೆ ಫಿಶ್.
ಬಾರ್ಬಿಕ್ಯೂ ಲೋ ಬಾರ್ಬಿಕ್ಯೂ ಮಾಡೋಣ.
ಅವರು ಇಲ್ಲಿ ಬಂದ್ರೆ ನನಗೆ ಅವ್ರದ್ದು ಬಾಂಗ್ಡಾ ಫಿಶ್ ಕರಿ ಇಷ್ಟ, ಅದಕ್ಕೆ ನಾನು ಹೇಳಿದ್ದು.
ಅಕ್ಕನ್ಗೆ ಫೇವ್ರೇಟ್ ಅಮ್ಮ ಮಾಡೋ ಬಾಂಗ್ಡಾ ಫಿಶ್ ಕರಿ, ಛೇ ಬಾಂಗ್ಡಾ ಕರಿ.
ಬಾಂಗ್ಲಾ ಫಿಶ್ ಕರಿ.
ನೀವು ಮಾಡೋ ಫ್ರೈ ಇಷ್ಟ ತುಂಬಾ ನಂಗೆ.
ಹ್ಮ್, ಸಕ್ಕದ ಮಾಡ್ತಾರೆ.
ಸರಿ, ನಾಳೆ ಸ್ವಲ್ಪ ಜಾಸ್ತಿನೇ ತಂದ್ಬಿಡು
ನಿಮ್ ಮನೆಗ್ ಬಂದಾಗ ಒಂದೊಂದೇ ತಿನ್ನೋದು ಅಂತದ್ ಎರಡೆರಡು ತಿನ್ಬಿಟ್ಟಿದೀನಿ ನಾನು ಫಿಶ್ ಫ್ರೈ.
ಅಲ್ಲ
ಹೌದು.
ತುಂಬಾ ಇಷ್ಟ ನಂಗೆ.
ಬನ್ನಿ ಇನ್ನೊಮ್ಮೆ.
ಹಾ,
ಅಕ್ಕ. ನಾಳೆ ಬಾರ್ಬಿಕ್ಯೂ ಮಾಡೋಣ ಚಿಕನ್ ಭಾವನ್ಗೆ.
ಹಾ ಓಕೆ. ಹ್ಮ್
ಓಕೆ, ನಾವು ಊಟ ಮಾಡಿ ನಿಮಗೆ ಆಮೇಲೆ ಸಿಗ್ತೀವಿ.
ಆರಾಮಾಗಿ ನಿಧಾನಕ್ಕೆ ಊಟ ಮಾಡಿ,
ಅಕ್ಕ ಹೇಳ್ತಾರೆ ಬಿಡ.
ಅಲ್ಲ ಸರಿ. ಹಾ ಹೌದು, ಆಯ್ತಾಯ್ತು.
ನಿಧಾನಕ್ಕೆ.
ನೀವು ಮನೆಗೆ ಮನೆಗೆ
ನೀವು ಮಲಗಿ.
ನಮ್ ಲಾಗಲ್ಲಿ ಹೇಳೋದಲ್ಲ, ಅಕ್ಕನ ಲಾಗಲ್ಲಿ ಹೋಗಿ ಹೇಳ್ತಾರೆ.
ನಾನ್ ಮುದ್ದೆ ತಿನ್ನಲ್ಲ. ನೀವು ತಿಂತಿದ್ರ ಮುದ್ದೆ?
ಮುದ್ದೆ ಮುದ್ದೆ.
ಮುದ್ದೆ ಮುದ್ದೆ ತಿಂತೀವಿ.
ಬೇಡ ಬೇಡ, ನಾನು ರೈಸ್ ಊಟ ಮಾಡ್ತೇನೆ.
ಅಲ್ಲ, ಇವಾಗ ನಾಳೆನಾ?
ಅಲ್ಲ, ನಾನು ಇವಾಗ ಮುದ್ದೆ ಮಾಡ್ಕೊಂಡ್ ತಿಂದೆ.
ಆ ಅವೆ ಸಂಗ್ಲಿತ ಮುದ್ದೆ ಕರಿಯ ಅಮ್ಮ.
ಇಷ್ಟನಾ ಆಂಟಿ? ಆಂಟಿ
ನಾಳೆ ಹೌದಾ?
ನಮಗೆ ಇಷ್ಟ ಇಬ್ರಿಗೂ.
ಪಾಪ
ನಾಳೆ
ನಾಳೆ
ನಾಳೆ ತಂದ್ಬಿಡು.
ಸಾರಿಗೆ ಸಾರಿ ಮಾಡ್ಕೊಡ್ತೀನಿ.
ನಾಳೆ ನಾಳೆ ಮಾಡೋಣ.
ನಾ ನಾನು ಮಾಡ್ತೇನೆ.
ಅಂದ್ರೆ ಸಾಯಂಕಾಲನೇ ಮಾಡೋದಕ್ಕಾಗದು, ನಾಳೆ ಬರೋದೇ ಸಾಯಂಕಾಲ.
ಹಾ ಹೌದು, ಅದೇ ನಾಳೆ ಹೆಲ್ಪ್ ಮಾಡ್ತೀವಿ ನಾವೆಲ್ಲ.
ಹ್ಮ್.
ಹಾ ಆಯ್ತು, ಆರಾಮಾಗಿರಿ, ಊಟ ಮಾಡಿ, ಗಟ್ಟಿಯಾಗಿ ಊಟ ಮಾಡಿ.
ಆಯ್ತಾಯ್ತು.